ನಮಸ್ಕಾರ ರೀ ಸ್ನೇಹಿತರೆ, Kannada cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದ್ರೆ ಭಾರತ ಇಂಗ್ಲೆಂಡ್ ವಿರುದ್ಧ ಸೆಮಿಫೈನಲ್ ಪಂದ್ಯ ಆಡಕ್ಕೆ ಮತ್ತೆ ರೆಡಿ ಆಗಿದ್ದಾರೆ. 27ನೇ ತಾರೀಕಿಗೆ ಆಡ್ತಾರೆ ಅಂದ್ರೆ ಸಾಯಂಕಾಲ 8 ಗಂಟೆಗೆ. ಈ ಪಂದ್ಯ ನೋಡೋದಂತೂ ಮರಿಬೇಡ್ರಿ, ಯಾಕಂದ್ರೆ ಭಾರತನ ಗೆಲ್ಲೋದು ಅವತ್ತು ರೋಚಕವಾಗಿರುತ್ತೆ. ಜಾಸ್ ಬಟ್ಲರು, ಜಾನಿ ಬೆಸ್ಟೋ ಅವರನ್ನು ಕಟ್ ಹಾಕ್ತಾರೆ ನಮ್ಮ ಬೂಮ್ರಾ ಅವರು. ಹಾಗಾಗಿ ಯಾವ ಇಂಗ್ಲೆಂಡ್ ವಿರುದ್ಧ ಸೆಮಿಫೈನಲ್ ಪಂದ್ಯ ಪ್ಲೇಯಿಂಗ್ 11 ಯಾರ್ಯಾರಿದ್ದಾರೆ ಎಂಬುದು ಕೂಡ ಚರ್ಚೆ ಮಾಡ್ತೀವ್ರಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡ್ರಿ. ಸಪೋರ್ಟ್ ಮಾಡ್ತಾ ಇಲ್ಲ ನೀವು, ಹಾಗಾಗಿ ವಿಡಿಯೋ ಲೈವ್ ಆಗಿ ಅಪ್ಡೇಟ್ ತರ್ತಾ ಇರ್ತೀವಿ ನಾವು. ಹಾಗೆ ಅಂದ್ರೆ ಇವತ್ತು ಒಂದು ಬಂದಂತ ಸುದ್ದಿ ಪ್ರಕಾರ ನೋಡ್ಬೇಕಾದ್ರೆ ರೋಹಿತ್ ಶರ್ಮಾ ಅವರು ಒಂದು ಅನೌನ್ಸ್ಮೆಂಟ್ ಮಾಡಿದಾರಂತ ಒಂದು ಸುದ್ದಿ ಬರ್ತಾ ಇದೆ. ಅವ್ರ ಪ್ರಕಾರ ಇವಾಗ ಭಾರತ ಪ್ಲೇಯಿಂಗ್ 11 ಚೇಂಜಸ್ ಆದ್ರೂ ಆಗ್ಬೋದು ಅಂತ ಹೇಳ್ಬೋದು. ಯಾಕಂದ್ರೆ ಜೈಸ್ವಾಲ್ ಅವರು ಶಿವಮ್ ದುಬೆ ಬದಲಿಗೆ ಜೈಸ್ವಾಲ್ ಅವರು ಬರ್ತಾರೆ ಅಂತ ಒಂದು ಕೆಲವೊಬ್ರು ಹೇಳ್ತಾ ಇದಾರೆ. ಶರ್ಮಾ ಅವರ ಅಭಿಪ್ರಾಯದ ಪ್ರಕಾರ ಇನ್ನು ಏನು ಚೇಂಜಸ್ ಆಗಲ್ಲ, ಇರೋದು ಪ್ಲೇಯಿಂಗ್ 11 ರೋಹಿತ್ ಶರ್ಮಾ ಓಪನಿಂಗ್ ಮಾಡ್ತಾರೆ, ಇವ್ರ ಜೊತೆಗೆ ವಿರಾಟ್ ಕೊಹ್ಲಿ ಇದ್ದೇ ಇರ್ತಾರೆ. ಸಖತ್ತಾದಂತ ಒಂದು ಇಂಗ್ಲೆಂಡ್ ವಿರುದ್ಧ ವಿರಾಟ್ ಕೊಹ್ಲಿ ಅವರು ಸಖತ್ ಫಾರ್ಮ್ ನಲ್ಲಿ ಬರ್ತಾರೆ ಅಂತ ನಂಬಿಕೊಂಡಿದ್ದೀವಿ. ಹಾಗೆ ಓಪನರ್ ಇವರೇ ಮಾಡ್ತಾರೆ. ಮೂರನೇ ನಂಬರ್ಗೆ ಎಂದಿನಂತೆ ಆಡಿದಂತ ಋಷಭ್ ಪಂತ್ ಅವರು ಮೂರನೇ ನಂಬರ್ಗೆ ಆಡ್ತಾರೆ. ನಾಲ್ಕನೇ ನಂಬರ್ಗೆ ಇಲ್ಲಿ ನಮ್ಮ ಫೇವ್ರೇಟ್ ಆಟಗಾರ ಆದಂತ ಸೂರ್ಯಕುಮಾರ್ ಯಾದವ್, ಎಲ್ಲ ಕಡೆಯೂ ಸಿಕ್ಸ್ ಹೊಡೆಯುವಂತ ಆಟಗಾರ ಅಂದ್ರೆ ಸೂರ್ಯಕುಮಾರ್ ಯಾದವ್ ಅವರು ನಾಲ್ಕನೇ ನಂಬರ್ಗೆ ಆಡ್ತಾರೆ. ಇಂಗ್ಲೆಂಡ್ ವಿರುದ್ಧ ಸಖತ್ತಾಗಿ ಆಟ ಆಡಿದ್ದಾರೆ ಯಾವಾಗಲೂ, ಹಾಗಾಗಿ ನಾಲ್ಕನೇ ನಂಬರ್ಗೆ ಸೂರ್ಯಕುಮಾರ್ ಯಾದವ್ ಆಡ್ತಾರೆ. ಐದನೇ ನಂಬರ್ಗೆ ಅದ್ಭುತವಾದಂತ ಒಂದು ಡೇಂಜರ್ ಆದಂತ ಶಿವಮ್ ದುಬೆ ಅವರೇ ಇರ್ತಾರೆ. ಬಿಗ್ ಸಿಕ್ಸರ್ ಹೊಡೆಯುವಂತ ಆಟಗಾರ. ನೀವು IPL ನಲ್ಲಿ ನೋಡಿರ್ಬೋದು, ಚೆನ್ನೈ ವಿರುದ್ಧ ಚೆನ್ನೈ ಜೊತೆಗೆ ಯಾವ ರೀತಿಯಾಗಿ ಆಡಿದ್ದಾರೆ ಅಂದ್ರೆ ಶಿವಮ್ ದುಬೆ ಇವರಂತ ಸಿಕ್ಸರ್ ಯಾರು ಹೊಡೆಯಲ್ಲ ಅಂತ ನಂಬ್ಕೊಂಡಿದೀವಿ, ಆ ರೀತಿಯಾಗಿ ಹೊಡಿತಾರೆ. ಇವರು ಐದನೇ ನಂಬರ್ಗೆ ಆಡ್ತಾರೆ. ಆರನೇ ನಂಬರ್ಗೆ ಹಾರ್ದಿಕ್ ಪಾಂಡ್ಯ ಸಖತ್ತಾಗಿ ಆಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಭಾರತ ತಂಡಕ್ಕೆ ಸೆಮಿಫೈನಲ್ ಪಂದ್ಯದಲ್ಲಿ ಹೆಲ್ಪ್ ಆಗ್ತಾರೆ ಹಾರ್ದಿಕ್ ಪಾಂಡ್ಯ. ಬೌಲಿಂಗ್ ನಲ್ಲಿಯೂ ಕೂಡ ಸಖತ್ ಮಾಡ್ತಾರೆ, ಬ್ಯಾಟಿಂಗ್ ನಲ್ಲಿಯೂ ಕೂಡ ಸಖತ್ ಮಾಡ್ತಾರೆ. ಈಗ ಇಲ್ಲಿ ಗೆಲುವಿಗೆ ರೂವಾರಿ ಕೂಡ ಆಗ್ತಾ ಇದ್ದಾರೆ ಹಾರ್ದಿಕ್ ಪಾಂಡ್ಯ ಅಂತ ಹೇಳ್ಬೋದಾಗಿದೆ. ಹಾಗೇನೆ ಏಳನೇ ನಂಬರ್ಗೆ ಇಲ್ಲಿ ರವೀಂದ್ರ ಜಡೇಜಾ ಇದ್ದಾರೆ. ಸ್ಪಿನ್ ಡಿಪಾರ್ಟ್ಮೆಂಟ್ ನಲ್ಲಿ ಕುಲ್ದೀಪ್ ಯಾದವ್ ಇವರು ಸಪೋರ್ಟ್ ನೀಡ್ತಾರೆ. ಅದ್ಭುತವಾದಂತಹ ಆಟಗಾರ ಅಕ್ಷರ್ ಪಟೇಲ್ ಕೂಡ ಇದ್ದಾರೆ. ಇಲ್ಲಿ ನೋಡ್ಬೋದು ಒಟ್ಟಾರೆ ಇಂಗ್ಲೆಂಡ್ ವಿರುದ್ಧ ಒಂದು ಸಂದರ್ಭದಲ್ಲಿ ಕುಲ್ದೀಪ್ ಯಾದವ್ ಹೊರಗಡೆ ಹೋದ್ರೆ ಸಿರಾಜ್ ಅವರು ಬರ್ತಾರೆ ಅಂತ ಒಂದು ಸುದ್ದಿ ಕೂಡ ಬರ್ತಾ ಇದೆ. ಅದರ ಪ್ರಕಾರವಾಗಿ ನಮ್ಮ ಅಭಿಪ್ರಾಯದ ಪ್ರಕಾರ same as a Kuldeep Yadav ಇರ್ತಾರೆ, ಸಿರಾಜ್ ಅಂತೂ ಹೊರಗಡೆ ಇರ್ತಾರೆ. ಯಾಕಂದ್ರೆ ಅರ್ಷದೀಪ್ ಸಿಂಗ್ ಕೂಡ ಸಖತ್ತಾಗಿ ಬೌಲಿಂಗ್ ಮಾಡ್ತಾ ಇದ್ದಾರೆ. ಆಸ್ಟ್ರೇಲಿಯಾ ವಿರುದ್ಧ 3 ವಿಕೆಟ್ ತೆಗೆದ್ರು. ಬೂಮ್ರಾ ಕೂಡ ಒಂದು ಅದ್ಭುತವಾದಂತಹ ಪ್ರದರ್ಶನ ಕೊಡ್ತಾ ಇದ್ದಾರೆ. ರನ್ ರೇಟ್ ಕಡಿಮೆ ಹಾಕುವಲ್ಲಿ ಯಶಸ್ವಿ ಆಗ್ತಾ ಇದ್ದಾರೆ ಬೂಮ್ರಾ ಅವರು. 10 ಅಂದ್ರೆ ಒಂದು ಓವರ್ನಲ್ಲಿ 10 ರನ್ ಹಿಡಿದು ಎರಡೇ ಎರಡು ಬಾರಿ 10 ರನ್ ಮೇಲ್ ನೀಡಿದರೆ ಅದ್ರ ಒಳಗಡೆ ಇದ್ದಾರೆ ನಮ್ಮ ಬೂಮ್ರಾ ಅವರು ಅಂತ ಹೇಳ್ಬೋದಾದ್ರೆ. ಕೊನೆಯಲ್ಲಿ ಈ ರೀತಿಯಾಗಿ 11 ಆಟಗಾರ ಆಡ್ತಾರೆ. ಹಾಗಾಗಿ ನಿಮ್ಮ ಅಭಿಪ್ರಾಯದ ಪ್ರಕಾರ ಇವಾಗ ಪ್ಲೇಯಿಂಗ್ 11 ಈ ಸಂಜು ಸ್ಯಾಮ್ಸಂಗ್ ಇದ್ದಾರೆ, ಜೈಸ್ವಾಲ್ ಇದ್ದಾರೆ, ಸಿರಾಜ್ ಇದ್ದಾರೆ, ಯಾರು ಪ್ಲೇಯಿಂಗ್ 11 ಬಂದ್ರೆ ಉತ್ತಮ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.